ಶಾಲೆಯಲ್ಲಿದ್ದರೂ ಕೆಲವರು ಅಧ್ಯಯನದಲ್ಲಿ ಹಿಂದೆ ಇರ್ತಾರೆ. ಇದು ಅವರ ದೋಷವಲ್ಲ, ಸಮಯ ಸಂದರ್ಭ ಅವರನ್ನು ಹಿಂದೆಳೆಯುವಂತೆ ಮಾಡಿರ್ಬೋದು. ಆದರೆ ಅವರನ್ನ ಕಲಿಕೆಯಲ್ಲಿ ಮುಂದೆ ತರೋದೇ ನಮ್ಮಂಥ ಶಿಕ್ಷಕರ ಕೆಲಸ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಕಲಿಸಲು ಅಧ್ಯಯನ ಸಾಮಗ್ರಿಗಳನ್ನು ಹುಡುಕುತ್ತಿದ್ದಾಗ ನನಗೆ ಸಿಕ್ಕಿದ್ದು ಶ್ರೀ ಮಂಜುನಾಥ್ ಜಾಲಿಹಾಳ್, ಗೋಟಿಯಾಳ ಶಾಲೆ, ಬಳ್ಳಾರಿ. ಈ ಶಿಕ್ಷಕರು ತಯಾರಿಸಿದ ಅಧ್ಯಯನ ಸಾಮಗ್ರಿ. ಗೆರೆಗಳನ್ನು ಎಳೆಯುವುದರ ಮೂಲಕ ಪ್ರಾರಂಭವಾಗುವ ಈ ಅಧ್ಯಯನ ಸಾಮಗ್ರಿ ಮಕ್ಕಳನ್ನು ನಿರಾಸಕ್ತಿಯಿಂದ ಆಸಕ್ತಿ ಕಡೆಗೆ ಕರೆದೊಯ್ಯುವಂಥದ್ದು. ಹಣ ಕೊಟ್ಟರೂ ಖಚಿತ ಮಾಹಿತಿ ಸಿಗದ ಈ ಕಾಲದಲ್ಲಿ ಉಚಿತ ಸಾಮಗ್ರಿಯನ್ನು ನೀಡುತ್ತಿರುವ ಇಂತಹ ಶಿಕ್ಷಕರಿಗೆ ಧನ್ಯವಾದ ಹೇಳಲೇಬೇಕು. ಇದಿಷ್ಟೇ ಅಲ್ಲ, ಕೆಲವೊಬ್ಬರು ಶಿಕ್ಷಕರು ತಯಾರಿಸಿದ ಅಧ್ಯಯನ ಸಾಮಗ್ರಿಗಳು ಉತ್ತಮ ಅಂಶವನ್ನು ಒಳಗೊಂಡಿದ್ದು ಮಕ್ಕಳು ಕಲಿಯುವಂತಹ ಜ್ಞಾನ ಭಂಡಾರವಾಗಿದೆ. ಅಂದ ಹಾಗೆ ಇವೆಲ್ಲವೂ ಉಚಿತವಾಗಿವೆ. ಆಸಕ್ತಿಯುಳ್ಳ ಪಾಲಕರು ಅಥವಾ ಶಿಕ್ಷಕರು ನನಗೆ DM ಮಾಡಿ ಪಡೆದುಕೊಳ್ಳಬಹುದು. ಒಂದು ಮಗುವಿಗೆ ಕಲಿಕೆಯಲ್ಲಿ ಆಸಕ್ತಿ ಮೂಡಿಸಿದರೆ ಅದು ಅವನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಒಂದು ಮಗುವಿನ ಮನಸ್ಸಿನಲ್ಲಿ ಕಲಿಕೆಯ ಕಿಡಿಯನ್ನು ಹೊತ್ತಿಸಿದರೆ ಅದು ಅವನ ಬದುಕನ್ನು ಬೆಳಕಿನಿಂದ ತುಂಬಿಸುತ್ತದೆ. ನನ್ನ ಪ್ರಕಾರ ಎಲ್ಲಾನೂ ಗೊತ್ತಿರೋ ಮಗುವಿಗೆ ಹೇಳಿಕೊಡೋನು ಶಿಕ್ಷಕನಲ್ಲ, ಏನೂ ಗೊತ್ತಿಲ್ಲದಿರೋ ಮಗುವನ್ನ ಮುಂಚೂಣಿಯಲ್ಲಿ ತಂದು ನಿಲ್ಲಿಸೋನೇ ನಿಜವಾದ ಶಿಕ್ಷಕ. ಹೇಳೋ ಪದಗಳಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು.
ಮನೆಯೇ ನನ್ನ ಶಾಲೆಯು, ಪದವೇ ನನ್ನ ಪಾಠವು, ಗುರುವೇ ನನ್ನ ಅಮ್ಮನು, ನನಗೆ ನಾನೇ ಗುಮ್ಮನು, ಊರಿನ ಕಿಣಿಯುನ.